ದೇಶಿ ಆಕಳುಗಳನ್ನ, ಜರ್ಸಿ HF ಗಳನ್ನ ಸಾಕ್ತಾ ಇದ್ದಾನೆ ಮತ್ತು ನಸಿಕ್ನಾಗ ಹೇಳ್ತಾನ, ಹಿಂಡ್ತಾನ ಮತ್ತು ಎಲ್ಲಿ ಬೇಕು ಹಾಕ್ತಾನ. ಅದು ಶ್ರಮ ಇರುವಂತದ್ದೇ. ಆ ಕೆಲಸ ಯಾಕೆ ಮಾಡಾಕತ್ತಾನ ಅಂತಂದ್ರೆ ಅವನಿಗೆ ಒಂದು ಪ್ರೋತ್ಸಾಹ ಅನ್ನೋದು ಇಮಿಡಿಯೇಟ್ ಆಗಿ ಸಿಕ್ಕೇ ಬಿಡ್ತದೆ, ರೈಟ್ ಸರ್? ಅದಕ್ಕಾಗಿನೇ ಅದು ಉಳಿದಿರುವಂತದ್ದು. ಮತ್ತು ಇವತ್ತು ರಾಜ್ಯಕ್ಕೆ ಬೇಕಾಗಿಂತಲೂ ಹೆಚ್ಚಿಗೆ ನಾವು ಅದನ್ನ ಏನ್ ಮಾಡ್ತೇವೆ, ಉತ್ಪಾದನೆ ಮಾಡಾಕತ್ತೀವಿ ಹಾಲನ್ನ. ಆದ್ರೆ ಶುದ್ಧ ಇಲ್ಲ, ಗೊತ್ತಿರುವಂತದ್ದು, ಗುಣಮಟ್ಟ ರಹಿತವಾದಂತಹ ಅದು ಏನಾಗಿದೆ, ಹಾಲನ್ನು ಉತ್ಪಾದನೆ ಮಾಡ್ತಾ ಇದೀವಿ. ಆದ್ರೆ ಇವತ್ತೇನಾಗುತ್ತೆ, ನಾವು ದೇಶಿ ಆಕಳ ಮುಖಾಂತರ ನಾವು ಗುಣಮಟ್ಟದ ಹಾಲನ್ನೇ ನಾವು ಸಮಾಜಕ್ಕೆ ಕೊಡಬೇಕಾಗಿತ್ತು ಅಂತಂದ್ರೆ ನಾವು ಮೂಲವಾಗಿ ಇವತ್ತು ಏನಾಗ್ಬೇಕಾಗಿದೆ, ಮತ್ತೆ ಏನು ಈ ಜೋಡೆತ್ತಿನ ಕೃಷಿಗೆ ಪ್ರೋತ್ಸಾಹ ಸಿಗಬೇಕು ಅನ್ನುವಂಥದ್ದು. ಹೆಂಗ್ ಇದಕ್ಕೆ ಆಕಳಿಗೆ ಪ್ರೋತ್ಸಾಹ ಕೊಟ್ರು, ಜೋಡೆತ್ತಿಗೆ ಪ್ರೋತ್ಸಾಹ ಕೊಟ್ರು ಅಂತಂದ್ರೆ ಆಟೋಮೆಟಿಕ್ ಆಗಿ ಅವ್ರ ಸಂಖ್ಯೆ ಹೆಚ್ಚಿಗೆ ಆಗ್ತದೆ ಅಂತ. ಈಗತ್ತು ಏನಾಗುತ್ತೆ, ಸರ್ಕಾರಿ ನೌಕರಿಗೆ ಏನಿದೆ, ತಿಂಗಳ ಪಗಾರ ಫಿಕ್ಸ್ ಇದೆ, ಆದಾಯದ ಭದ್ರತೆ ಅದ, ರೈಟ್ ಸರ್? ಇವತ್ತು ಪ್ರೈವೇಟ್ ನ್ಯಾನ ಕೆಲಸ ಮಾಡ್ತೀನಿ ಅಂತಂದ್ರು ಕೂಡ ಅವ್ರಿಗೆ ಇಂತಿಷ್ಟು ವರ್ಷದ ಆದಾಯದ ಭದ್ರತೆ ಅದ. ಒಬ್ಬ ಏನಾದ್ರೂ ಸಿಟಿಗೆ ಹೋಗಿ ಕೆಲಸ ಮಾಡ್ತಾನಂದ್ರು ಅವನಿಗೆ ಇಂತಿಷ್ಟು ದಿವಸದ ಆದಾಯದ ಭದ್ರತೆ ಅದ. ಆದ್ರೆ ಜೋಡ್ ಎತ್ತ ಕಟ್ಟಿದವ 365 ದಿವಸನೂ ಕೆಲಸ ಮಾಡಬೇಕು ಅವ್ನು, ಮತ್ತು ಅದ್ರ ಜವಾಬ್ದಾರಿ ಹೊತ್ಕೊಳ್ಳೇಬೇಕು. ಆದ್ರೆ ಯಾವ ಆದಾಯದ ಭದ್ರತೆಯನ್ನು ನೀಡೀವಿ ಅನ್ನುವಂಥದ್ದು ಪ್ರಶ್ನೆ ಆಗುತ್ತೆ ಅಂತ. ಹಾಗಾಗಿ ಇಲ್ಲಿ ಮುಖ್ಯವಾಗಿ ಇದು ನಾಶ ಆಗಕ್ ಮೂಲ ಕಾರಣ ಅಂತಂದ್ರೆ ಅದಕ್ಕೆ ಯಾವುದೇ ಆದಾಯ ಭದ್ರತೆ ನೀಡುವಂತ ನಾವು ಕಾನೂನು ತರಕ್ ಪ್ರಯತ್ನ ಮಾಡ್ತಾ ಇಲ್ಲ ಮತ್ತು ಯೋಜನೆಯನ್ನು ತರಕ್ ಪ್ರಯತ್ನ ಮಾಡ್ತಾ ಇಲ್ಲ ಅನ್ನುವಂಥದ್ದು ಸರ್.